Kshiprakranti media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತು.
ನಮಸ್ಕಾರ, ನಾನು ನಿಮ್ಮ ಕಿರಣ್ ಮಾತಾಡ್ತಿದ್ದೀನಿ, ಸಂಪಿಗೆ ಫೌಂಡೇಶನ್. ಇವತ್ತು ನಾವು ಮಲ್ಲೇಶ್ವರದ ಡ್ರೈ ವೇಸ್ಟ್ ಕಲೆಕ್ಷನ್ ಸೆಂಟರ್ಗೆ ಬಂದಿದ್ವಿ. ನೀವೇನು ಡ್ರೈ ವೇಸ್ಟ್ ಕೊಡ್ತೀರಾ ಅಲ್ವಾ, ಸೆಗ್ರಿಗೇಟ್ ಆಗಿರೋದು, ಅದು ಕೂಡ ಇಲ್ಲಿ ಬರುತ್ತೆ. ಪ್ಲಸ್ ನೀವೇನು ವೇಸ್ಟ್ ಸೆಗ್ರಿಗೇಟ್ ಮಾಡದೆ ಕಳಿಸ್ತೀರಾ ಪ್ಲಾಸ್ಟಿಕ್ನ, ಅದು ಕೂಡ ಇಲ್ಲಿ ಬರುತ್ತೆ. ಸೊ ನೀವು ನೋಡ್ಬೋದು, ಈ ಸೈಡ್ ಬಂದ್ಬಿಟ್ಟು ಪೇಪರ್ ವೇಸ್ಟ್ ಇಟ್ಕೊಂಡಿದ್ದಾರೆ, ಈ ಸೈಡ್ ಬಂದ್ಬಿಟ್ಟು ಪ್ಲಾಸ್ಟಿಕ್ ವೇಸ್ಟ್ ಇಟ್ಕೊಂಡಿದ್ದಾರೆ. ಒಂದು ರಿಕ್ವೆಸ್ಟ್ ಎಲ್ಲರಿಗೂ, ನಾವೆಲ್ಲ ಅನ್ಕೊಂಡಿದೀವಿ ನಮ್ಮ ಕಸ BBMP ಜವಾಬ್ದಾರಿ ಅಂದ್ಬಿಟ್ಟು. ಅದು BBMP ಜವಾಬ್ದಾರಿ ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿ ಕೂಡ. ಸೊ ನಮ್ಮ ಮನೇಲಿ ಏನ್ ಮಾಡ್ತೀವಿ, ಊಟ ಆರ್ಡರ್ ಮಾಡ್ತೀವಿ. ಊಟ ಆರ್ಡರ್ ಮಾಡಿ ಆ ಊಟನ ತಂದು ತಿಂದು ಆ ಬಾಕ್ಸ್ ಅನ್ನ ಹಂಗೆ ಕಸಕ್ಕೆ ಎಸಿತೀವಿ. ನೋಡಿ, ಇದಕ್ಕೆ ಒಂದ್ 3 ದಿವಸ ಆಗಿರುತ್ತೆ. ಇದೇನಾಗುತ್ತೆ, ಹುಳ ಬರುತ್ತೆ. ಇಲ್ಲಿ ಸೆಗ್ರಿಗೇಟ್ ಮಾಡೋರ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ, ಇದನ್ನೆಲ್ಲ ಈಚೆ ಬಿಸಾಕಿ ಅವ್ರು ಇದನ್ನ ವಾಪಸ್ಸು ಲೈಕ್ ಏನೊಂದು ಸೆಗ್ರಿಗೇಷನ್ ಯೂನಿಟ್ ಇರುತ್ತೆ, ಪೌಡರ್ ಏನ್ ಮಾಡ್ತಾರೆ ಇದ್ರದ್ದು, ಅಲ್ಲಿಗೆ ಹಾಕ್ಬೇಕು. ಆದ್ರೆ ನೀವೇ ಇದನ್ನ ಒಂದ್ ರೌಂಡ್ ಕ್ಲೀನ್ ಮಾಡ್ಕೊಟ್ರೆ ಎಷ್ಟು ಅನುಕೂಲ ಆಗುತ್ತೆ ಅವ್ರಿಗೆ ಅಂದ್ರೆ, ತಂದಿದ ತಕ್ಷಣ ಅವರು ಸೆಗ್ರಿಗೇಟ್ ಈಸಿಯಾಗಿ ಮಾಡ್ಬೋದು. So this is a humble request. ದಯವಿಟ್ಟು ಈ ತರ ಮಾಡೋದ್ ನಿಲ್ಸಿ. ದಯವಿಟ್ಟು ಒಂದ್ ರೌಂಡ್ ತೊಳಿರಿ. ನೀವೇನ್ ಸೋಪ್ ಹಾಕ್ಬಿಟ್ಟು ತೊಳೆಯೋದ್ ಬೇಡ, ನೀರಲ್ಲೇ ತೊಳೆದ್ಬಿಟ್ಟು ಕಸಕ್ಕೆ ಹಾಕಿ. ಎಲ್ಲರೂ ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರೋಣ. So this is a request.
ನೋಡಿ, ಇಷ್ಟೆಲ್ಲ ಪಾಪ ಕೇಳ್ಕೊಳ್ತಾ ಇದ್ದಾರೆ, ಆದರೆ ಜನ ಮಾತ್ರ ತಮ್ಮ ದರಿದ್ರದ ಬುದ್ಧಿನ ಮಾತ್ರ ಬಿಡೋದಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಅವರು ಹೊಟ್ಟೆ ಹಸುವಾಗಿರಲಿ ಮತ್ತು ಅವ್ರ ಮನೆ ಕ್ಲೀನಾಗಿರಲಿ, ಅವ್ರ ಮನೆ ನೀಟ್ನೆಸ್ ಅಷ್ಟೇ. ಪಕ್ಕದ ಮನೆ ಹಾಳಾಗೋದ್ರೆ ಏನು, ಪಕ್ಕದ ಬೀದಿ ಹಾಳಾಗೋದ್ರೆ ಏನು, ಇನ್ನೊಂದು ಹಾಳಾಗೋದ್ರೆ ಏನು. ಅವೇರ್ನೆಸ್ ಯಾವ ರೀತಿ ಮಾಡಬೇಕು ಅಂತಂದರೆ, ಬರೇ ಈ ಒಂದು ರಿಕ್ವೆಸ್ಟ್ ಮಾಡೋದ್ರಿಂದ ಅಲ್ಲ, ಪ್ರತಿ ಮನೆ ಮನೆಗೆ, ಪ್ರತಿ ಬೀದಿಗೆ ಒಂದು ಮೂರು ಮೂರು ಜನ ಸ್ಕ್ವಾಡ್ನವ್ರನ್ನ ನಿಲ್ಲಿಸ್ಬೇಕು. ಯಾರು ತಗೊಂಬಂದು ಹಾಕ್ತಾರೆ ಇಮಿಡಿಯೇಟ್ ಹಿಡಿದ್ಬಿಟ್ಟು ಅಲ್ಲೇ 5,000 ರೂಪಾಯಿ ಫೈನು, ಒಂದು ದಿವಸ ಜೈಲು, 5,000 ರೂಪಾಯಿ ಫೈನ್, ಒಂದು ದಿವಸ ಜೈಲು. ಹಂಗೆ ಮಾಡಲಿ, ಇನ್ನೊಂದ್ಸಲಿ ಯಾರು ಆ ಥರ ಮಾಡೋದಿಲ್ಲ. ಆಮೇಲೆ ಅದೇ ಥರ BBMP ಕೂಡ ಪ್ರತಿ ವಾರ್ಡಲ್ಲೂ, ಪ್ರತಿ ಬೀದಿಯಲ್ಲೂ, ಪ್ರತಿ ಮನೆಗೂ ಕಸ ನಿರ್ವಹಣೆ ಮಾಡೋದಕ್ಕೆ ಒಂದು ಗಾಡಿ ಕರೆಕ್ಟಾಗಿ ಒಂದು ಟೈಮಿಂಗ್ಸಲ್ಲಿ ಕರೆಕ್ಟಾಗಿ ಬರಬೇಕು, ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಇವರು BBMP ಅವ್ರು ಮೇಂಟೆನೆನ್ಸ್ ಮಾಡೋದಿಲ್ಲ, ಜನ ಅದಕ್ಕೆ ಸಹಕಾರ ಕೊಡೋದಿಲ್ಲ. ಇದು ಇವತ್ತಿನ ಪರಿಸ್ಥಿತಿ. ಸರ್ಕಾರ ಕೂಡ ಬೇಜವಾಬ್ದಾರಿ ಸರ್ಕಾರ, ಅನ್ಲಾಯಕ್ ಸರ್ಕಾರ. BBMP ಕೂಡ ಯಾವುದೇ ಒಂದು ಪರಿಜ್ಞಾನವೇ ಇಲ್ಲ ಅವ್ರಿಗೆ. ಏನು ಮಾಡ್ತಾಯಿದ್ದೀವಿ ಚಿಂತನೆಯೇ ಇಲ್ಲ ಅವ್ರಿಗೆ. ಅವ್ರಿಗೇನು ತಿಂಗಳಾದರೆ ಸಂಬಳ ಬರ್ತೈತೆ, ಹೊರಗಡೆ ಹೋದರೆ ಗಿಂಬಳ ಬರ್ತೈತೆ, ಅಷ್ಟು ಸಾಕಲ್ಲ, ಇನ್ನೇನು ಬೇಕು? ಮೊದಲು ಹೊರಗಡೆ ರೋಲ್ ಕಾಲ್ ನಿಲ್ಲಬೇಕು. ಅದರಲ್ಲಿ ಕಸ ವಿಲೇವಾರಿ ಘಟಕದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸೂಪರ್ವೈಸರ್ಸ್ ಆಗಿರಲಿ, ಹಾಗೆ ಅಲ್ಲಿ ಏನು ಮೇಲಧಿಕಾರಿಗಳು ಒಬ್ರಿಗಿಂತ ಒಬ್ಬರು, ಒಬ್ರಿಗಿಂತ ಒಬ್ಬರು, ಒಬ್ರಿಗಿಂತ ಒಬ್ಬರು ಏನಿದ್ದಾರೆ, ಕಮಿಷ್ನರವರು ಕೂಡ ಈ ಕಸ ವಿಂಗಡಣೆ ವಿಲೇವಾರಿ ಘಟಕ ಇದೆಯಲ್ಲ, ಇಲ್ಲಿ ಪ್ರತಿಯೊಬ್ಬರೂ ಭಾಗಿದಾರರೇ. ಅವರು ಕರೆಕ್ಟಾಗಿ ನಿರ್ವಹಣೆ ಮಾಡಿದಾಗ, ಅವರ ಕೆಳಗಡೆ ಅಧಿಕಾರಿಗಳನ್ನ ಕರೆಕ್ಟಾಗಿ ಕ್ಲಾಸ್ ತಗೊಂಡು ಕೆಲಸ ಮಾಡಿಸಿದಾಗ, ಎಲ್ಲ ಪ್ರತಿಯೊಬ್ಬರು step by step, step by step, step by step ಕೆಲಸ ಮಾಡಿಸ್ಕೊಳ್ತಾ ಬಂದಾಗ ಈ ಕಸ ನಿರ್ವಹಣೆ ವಿಂಗಡಣೆ ಸರಾಗವಾಗಿ ನಡೆಯುತ್ತೆ. ಅಲ್ಲಿವರೆಗೂ ಇದು ಹಿಂಗೆ ನಡೀತಾ ಇರುತ್ತೆ. ಪಾಪ ಆ ಕೆಲಸದವರು ಏನೋ ಅವ್ರು 10 ರೂಪಾಯಿ ಕೊಡ್ತಾರೆ, 20 ರೂಪಾಯಿ ಕೊಡ್ತಾರೆ, 50 ರೂಪಾಯಿ ಕೊಡ್ತಾರೆ ಅನ್ನೋ ಆಸೆಗೆ ಎಲ್ಲ ಹಾಕಿಸ್ಕೊಳ್ತಾರೆ. ಇದು ನೀವು ಏನು ಮಾನಿಟ್ರ್ ಮಾಡ್ತೀರಾ? ಮಾನಿಟ್ರ್ ಮಾಡೋದಕ್ಕೆ ಅಂತ ಬೇರೆ ಸಂಸ್ಥೆಗಳನ್ನ ಬೇರೆ ಹಾಕ್ಕೊಂಡಿದ್ದೀರ. ಹಾಂ, ದುಡ್ಡು ಜಾಸ್ತಿ ಐತೆ ಸರ್ಕಾರದಲ್ಲಿ ಅಂತ. ಜನ ಇಲ್ಲಿ ಪಾಪ ತಿನ್ನೋದಕ್ಕೆ ಗತಿ ಇಲ್ಲ ಅಂತ ಜನಗಳು ಇವತ್ತು ಎಷ್ಟೋ ಪರದಾಡ್ತಾವ್ರೆ ನೋಡಿ. ಬಿಸಾಕೋಂಥ ಜನಗಳು ಆರ್ಡ್ರ್ ಮಾಡಿ ತಿನ್ನೋಕ್ಕೆ ಹೋಗ್ತಾ ಇಲ್ದಿರ ಬಿಸಾಕ್ತವ್ರೆ. ಇಂಥ ಜನಕ್ಕೆ ನಾನು ಧಿಕ್ಕಾರ ಇರಲಿ. ಇನ್ನು ಮುಂದಕ್ಕಾದರೂ ಅನ್ನದ ಅಗಳಿನ ಬೆಲೆ ಗೊತ್ತಾಗಲಿ, ರೂಪಾಯಿನ ಬೆವರಿನ ಶ್ರಮದ ಬೆಲೆ ಗೊತ್ತಾಗಲಿ ಅಂತ ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.